ಸಂಪೂರ್ಣ ವಾಸ್ತು ನಿಮ್ಮ ಮನೆಯ ವಾಸ್ತು ಪ್ಲಾನ್ ನಿರ್ಮಾಣಕ್ಕಾಗಿ, ವಾಸ್ತುದೋಷ ನಿವಾರಣೆಗಳಿಗಾಗಿ, ನಿವೇಶನ ಖರೀದಿಗಾಗಿ ಮತ್ತು ಸ್ಟ್ರಕ್ಚರಲ್ ಡಿಸೈನ್ಗಳಿಗಾಗಿ ಸಂಪರ್ಕಿಸಿ ಸ್ಟ್ರಕ್ಚರಲ್ ಇಂಜಿನಿಯರ್ ಮತ್ತು ಸಂಪೂರ್ಣ ವಾಸ್ತು ತಜ್ಞರು Sharath Yadavendra, diploma B E M Tech.
ವೀಕ್ಷಕರಿಗೆ ಸಂಪೂರ್ಣ ವಾಸ್ತು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ವಾಸ್ತುತಜ್ಞ ಶರತ್ ಯಾದವೇಂದ್ರ, ಸ್ಟ್ರಕ್ಚರಲ್ ಇಂಜಿನಿಯರ್. ವೀಕ್ಷಕರೇ, ಇಂದು ಮನೆಗೆ ಎಷ್ಟು ಬಾಗಿಲುಗಳಿಂದ ನಿರ್ಮಾಣ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತು ಮನೆಯಲ್ಲಿ ಎಷ್ಟು ಬಾಗಿಲುಗಳಿಂದ ನಿರ್ಮಾಣ ಮಾಡೋದ್ರಿಂದ ಯಾವ ಯಾವ ರೀತಿಯ ನಿಮಗೆ ಪರಿಣಾಮಗಳು ಬೀರ್ತವೆ ಅಂತ ನಾವು ಇವತ್ತು ಇಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾವು ಶುರು ಮಾಡೋಣ. ಮನೆಗೆ ಒಂದು ಬಾಗಿಲುಗಳು, ಒಂದು ಬಾಗಿಲಿನಿಂದ ನೀವು ಮನೆ ನಿರ್ಮಾಣ ಮಾಡಿದ್ರೆ ನಿಮ್ಗೆ ಅನಿಸ್ಬೋದು, ಮನೆ ಯಾವ ರೀತಿ ಒಂದು ಬಾಗಿಲಿಂದ ನಿರ್ಮಾಣ ಮಾಡೋಕೆ ಸಾಧ್ಯ ಅಂತ. ಯಾವ ರೀತಿ ಅಂದರೆ, ಹಿಂದಿನ ಕಾಲದಲ್ಲಿ ಮನೆಗೆ ಒಂದೇ ಒಂದು ಬಾಗಿಲು ಇರ್ತಾಯಿದ್ರು. ಅದು ಕೇವಲ ಸಣ್ಣ ಮನೆಗಳಾಗಿರ್ತಿದ್ವು. ಆಗ ಅದಕ್ಕೆ ಒಳಗೆ ರೂಮ್ಗಳಿಗೆ ಯಾವುದೇ ರೀತಿಯ ಕೋಣೆಗಳಿದ್ರು ಆ ಕೋಣೆಗಳಿಗೆ ಬಾಗಿಲುಗಳು ಇರ್ತಿರ್ಲಿಲ್ಲ, ಕೇವಲ ಮುಂಬಾಗಿಲು ಮಾತ್ರ ಇರ್ತಾಯಿತ್ತು. ಮನೆಗೆ ಕೇವಲ ಮುಂಬಾಗಿಲಿನಿಂದ ನಿರ್ಮಾಣ ಮಾಡೋದ್ರಿಂದ ಯಾವ ರೀತಿ ಅನುಕೂಲ ಆಗ್ತದೆ? ಸಕಲ ರೀತಿಯಲ್ಲೂ ಅಭಿವೃದ್ಧಿ ಮತ್ತು ಸುಖ ಸಂತೋಷಗಳು ಲಭಿಸುತ್ತದೆ. ಮನೆಯನ್ನು ಒಂದು ಬಾಗಿಲಿನಿಂದ ನಿರ್ಮಾಣ ಮಾಡೋದ್ರಿಂದ ಸಕಲ ರೀತಿಯಲ್ಲೂ ಅಭಿವೃದ್ಧಿ ಮತ್ತು ಸುಖ ಸಂತೋಷಗಳು ದೊರೆಯುತ್ತದೆ. ಮನೆಯನ್ನು ಎರಡು ಬಾಗಿಲುಗಳು, ಎರಡು ಬಾಗಿಲುಗಳಿಂದ ನಿರ್ಮಾಣ ಮಾಡೋದು. ಸ್ನೇಹಿತರ, ವೀಕ್ಷಕರೇ, ಮನೆಯನ್ನು ಯಾವ ರೀತಿ ಎರಡು ಬಾಗಿಲು ನಿರ್ಮಾಣ ಮಾಡ್ತಾಯಿದ್ರು ಅವಾಗ? ನೀವು ಈಗ ನೋಡ್ತಿರ್ಬೋದು, ಒಂದು ನಿಮಗೆ ಎಲ್ಲ ಸಿಂಗ್ ಒಂದು ಸಣ್ಣ ಸಿಂಗಲ್ ಬೆಡ್ರೂಮ್ ಮನೆಗಳು ಅಂತ ಇರ್ತವೆ. ಅಂದರೆ ಅಲ್ಲಿ ಮೇಲೆ ಮನೆಯಲ್ಲಿ ಮೇ ಮುಖ್ಯ ದ್ವಾರ ಮತ್ತು ಬೆಡ್ರೂಮ್ ಡೋರ್ ಡೋರ್ಗಳು ಮಾತ್ರ ಇರ್ತವೆ. ಅದರಿಂದ ಮನೆಗೆ ಎರಡು ಬಾಗಿಲಾಗಿರುತ್ತೆ. ಅವಕ್ಕೆ ಬಾತ್ರೂಮ್, ಟಾಯ್ಲೆಟ್ ರೂಮ್ ಮನೆಯಿಂದ ಹೊರಗಿರ್ತವೆ. ಮನೆಯಿಂದ ಆ ಮನೆ ಆಯದಿಂದ ಹೊರಗಿದ್ದರೆ ಅದು ಮನೆ ವಾಸ್ತುವಿಗೆ ಸಂಬಂಧಪಟ್ಟಿರುವುದಿಲ್ಲ. ಆಗ ಅದು ಎರಡು ಬಾಗಿಲು ಅಂತ ಕನ್ಸಿಡರ್ ಮಾಡ್ತೀವಿ. ಮತ್ತು ಹಳೆ ಕಾಲದಲ್ಲಿ ಮುಂಬಾಗಿಲು ಮತ್ತು ಹಿಂಬಾಗಿಲು ಮಾತ್ರ ಇರ್ತಿದ್ವು. ಆ ಮನೆಗೆ ಮುಂಬಾಗಿಲು ಮತ್ತು ಹಿಂಬಾಗಿಲು ಮಾತ್ರ ಇರ್ತಿದ್ದು. ಒಳಗಿರುವಂಥ ಕೋ ಯಾವುದೇ ಕೋಣೆಗಳಿಗೂ ಬಾಗಿಲುಗಳು ಇರ್ತಾ ಇರಲಿಲ್ಲ. ಎರಡು ಬಾಗಿಲನ್ನು ನಿರ್ಮಾಣ ಮಾಡಿದ್ರೆ ನೆಮ್ಮದಿ ಹಾಗೂ ಆಯುರಾಗ್ಯಗಳು ಬಾಗಿ ಬಾಗಿಲುಗಳಿಂದ ಪ್ರಾಪ್ತಿಯಾಗುತ್ತದೆ. ಅಂದರೆ ಮನೆಯಲ್ಲಿ ನೆಮ್ಮದಿ ಇರುತ್ತದೆ. ಮನೆಯಲ್ಲಿ ವಾಸವಾಗಿರೋರಿಗೆ ನೆಮ್ಮದಿಯಂತಹ ಸುಖ ಜೀವನ ದೊರೆಯುತ್ತದೆ ಎರಡು ಬಾಗಿಲುಗಳಿಂದ ಮನೆ ನಿರ್ಮಾಣ ಮಾಡೋದ್ರಿಂದ. ಮನೆಯನ್ನು ಮೂರು ಬಾಗಿಲುಗಳಿಂದ ನಿರ್ಮಾಣ ಮಾಡೋದ್ರಿಂದ, ಮನೆಗೆ ಮೂರು ಬಾಗಿಲನ್ನು ನೀವೇನು ನಿರ್ಮಾಣ ಮಾಡೋದ್ರಿಂದ ಮನೆಯಲ್ಲಿ ಅಸಂತೋಷ, ಧನವ್ಯಯ ಇತ್ಯಾದಿಗಳು ಸಂಭವಿಸುತ್ತದೆ. ಅಂದರೆ ಮನೆಯಲ್ಲಿ ಯಾವ ಸದಾ ಅಸಂತೋಷದಿಂದ ಇರುತ್ತೆ. ಆದ್ದರಿಂದ ಮನೆಯನ್ನು ಮೂರು ಬಾಗಿಲುಗಳಿಂದ ನಿರ್ಮಾಣ ಮಾಡಬಾರ್ದು.
ನಂತರ ವೀಕ್ಷಕರೇ, ಮನೆಯನ್ನು ನಾಲ್ಕು ಬಾಗಿಲುಗಳಿಂದ ನಿರ್ಮಾಣ ಮಾಡೋದ್ರಿಂದ ಏನಾಗುತ್ತದೆ? ಮನೆ ಮನೆಯನ್ನು ನಾಲ್ಕು ಬಾಗಿಲುಗಳಿಂದ ನಿರ್ಮಾಣ ಮಾಡೋದ್ರಿಂದ ಸಕಲ ರೀತಿಯಲ್ಲೂ ಸುಖ ಸಂತೋಷ ಹಾಗೂ ಕೀರ್ತಿ ಪ್ರತಿಷ್ಠೆಗಳು ಪ್ರಾಪ್ತಿಯಾಗುತ್ತದೆ. ಅಂದರೆ ಮನೆಯನ್ನು ನೀವು ನಾಲ್ಕು ಬಾಗಿಲುಗಳಿಂದ ನಿರ್ಮಾಣ ಮಾಡಬಹುದು. ಅಂದರೆ ಮನೆಯನ್ನು ನಾಲ್ಕು ಬಾಗಿಲುಗಳಿಂದ ನಿರ್ಮಾಣ ಮಾಡೋದ್ರಿಂದ ನಿಮಗೆ ಸಕಲ ರೀತಿಯಲ್ಲೂ ಸುಖ ಸಂತೋಷಗಳು, ಕೀರ್ತಿ ಪ್ರತಿಷ್ಠೆಗಳು ಆಗ್ತವೆ. ವೀಕ್ಷಕರೇ, ಮುಂದಿನದಾಗಿ ಮನೆಯನ್ನು ಐದು ಬಾಗಿಲುಗಳಿಂದ ಐದು ಬಾಗಿಲುಗಳಿಂದ ನಿರ್ಮಾಣ ಮಾಡೋದ್ರಿಂದ ಸುಖ ಸಂತೋಷಗಳು ಕಮ್ಮಿ ಕಡಿಮೆಯಾಗುತ್ತವೆ. ಅಂದರೆ ನೀವು ಮನೆ ನಿರ್ಮಾಣ ಸಮಯದಲ್ಲಿ ಬಾಗಿಲುಗಳು ಅತ್ಯಂತ ಪ್ರಮುಖವಾದಂತಹ ಪಾತ್ರ ವಹಿಸುತ್ತವೆ. ಅಂದರೆ ವಾಸ್ತು ಎಷ್ಟರ ಮಟ್ಟಿಗೆ ಮನೆಯಲ್ಲಿ ಪ್ರಭಾವ ಬೀರುತ್ತದೆ ಅನ್ನೋದು ಬಾಗಿಲುಗಳ ಮೂಲಕ ಕೂಡ ನಿಮಗೆ ನಮಗೆ ಅದು ತೀರ್ಮಾನವಾಗುತ್ತದೆ. ಆದ್ದರಿಂದ ಮನೆ ಬಾಗಿಲುಗಳು ತುಂಬ ಮುಖ್ಯವಾಗುತ್ತದೆ. ಎಷ್ಟು ಬಾಗಿಲುಗಳಿಂದ ಮನೆಗಳು ನಿರ್ಮಾಣ ಮಾಡಬೇಕು ಅನ್ನೋದು ಅತ್ಯಂತ ಪ್ರಮುಖವಾದ ಸ್ಥಾನವನ್ನು ವಹಿಸ್ತದೆ. ನೀವು ಮನೆಯನ್ನೇನಾದರೂ ಐದು ಬಾಗಿಲುಗಳಿಂದ ಮಾಡೋದ್ರಿಂದ ಮನೆಯಲ್ಲಿ ಸುಖ ಸಂತೋಷಗಳು ಕಡಿಮೆಯಾಗುತ್ತವೆ. ಮನೆಯಲ್ಲಿ ಐದು ಬಾಗಿಲುಗಳಿಂದ ಮನೆಯನ್ನು ನಿರ್ಮಾಣ ಮಾಡಬಾರ್ದು. ಮಾಡೋದ್ರಿಂದ ಸುಖ ಸಂತೋಷಗಳು ಕಡಿಮೆಯಾಗುತ್ತದೆ. ಆರನೇದಾಗಿ ಮನೆಯನ್ನು ಆರು ಬಾಗಿಲಿನಿಂದ ನಿರ್ಮಾಣ ಮಾಡೋದ್ರಿಂದ ಮನೆಯನ್ನು ಆರು ಬಾಗಿಲು ನಿರ್ಮಾಣ ಮಾಡೋದ್ರಿಂದ ಮನೆಯಿಂದ ಪುತ್ರರಿಂದ ಸಂತ ಸಂತೋಷ, ಮಕ್ಕಳಿಗೆ ಸಂತೋಷ, ಮಕ್ಕಳಿಂದ ಹಿರಿಯರಿಗೆ ಸಂತೋಷ. ಅಂದರೆ ಮನೆಯಲ್ಲಿ ಸಂತೋ ವಾ ಮನೆಗೆ ಆರು ಬಾಗಿಲುಗಳನ್ನು ನಿರ್ಮಾಣ ಮಾಡೋದ್ರಿಂದ ಮನೆಯ ಸದಸ್ಯರುಗಳಲ್ಲಿ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಒಬ್ಬರಿಂದ ಒಬ್ಬರಿಗೆ ಸುಖ ಸಂತೋಷದ ವಾತಾವರಣಗಳು, ಬಾಂಧವ್ಯಗಳು ಜಾಸ್ತಿ ಆಗ್ತವೆ. ಮನೆಯ ಒಳಗೆ ಆರು ಬಾಗಿಲುಗಳಿದ್ರೆ ಮನೆಯಲ್ಲಿ ಬಾಂಧವ್ಯಗಳು ವೃದ್ಧಿಯಾಗುತ್ತದೆ. ಅಂದರೆ ನೀವು ಮನೆಯನ್ನು ಆರು ಬಾಗಿಲುಗಳಿಂದ ನಿರ್ಮಾಣ ಮಾಡಬಹುದು. ಮನೆಯನ್ನು ಏಳು ಬಾಗಿಲಿನ ನಿರ್ಮಾಣ ಮಾಡೋದು ಯಾವ ರೀತಿ ಆಗುತ್ತದೆ ಅಂದರೆ, ಮನೆ ಏಳು ಬಾಗಿಲು ನಿರ್ಮಾಣ ಮಾಡೋದ್ರಿಂದ ಅನಾರೋಗ್ಯ, ಖರ್ಚು, ಅಶಾಂತಿ, ಅನಿಷ್ಟಗಳು ಇರುತ್ತದೆ ಮನೆಯೊಳಗೆ. ಮನೆಯನ್ನು ಏಳು ಬಾಗಿಲಿಂದ ಯಾವುದೇ ಕಾರಣಕ್ಕೂ ನಿರ್ಮಾಣ ಮಾಡಬಾರ್ದು. ಮನೆಯನ್ನು ಏಳು ಬಾಗಿಲುಗಳಿದ್ರೆ ಮನೆಯಲ್ಲಿ ಅಸಂತೋಷ ಅಸಂತೋಷ, ಖರ್ಚುಗಳು, ಮನೆಯಲ್ಲಿ ನೆಮ್ಮದಿ ಇಲ್ಲದಂಗೆ ಆಗಿರೋದು, ಆ ರೀತಿಯ ಮನೆಯಲ್ಲಿ ವಾತಾವರಣಗಳು ನಿರ್ಮಾಣ ಆಗ್ತವೆ. ನೀವು ಬೇಕಾದ್ರೆ ಮನೆಯಲ್ಲಿ ವೀಕ್ಷಕರು ನಿಮ್ಮ ನಿಮ್ಮ ಮನೆಯಲ್ಲಿ ಎಷ್ಟು ಬಾಗಿಲುಗಳನ್ನು ಲೆಕ್ಕ ಹಾಕ್ಕೊಂಡು ನೀವು ಕಾಮೆಂಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಮನೆಯ ಪರಿಸ್ಥಿತಿಗಳನ್ನು ನೀವೇ ಒಂದು ಬಾರಿ ಅವಲೋಕನ ಅವಲೋಕನ ಮಾಡಿಕೊಂಡು ನೋಡ್ಕೊಳ್ಳಿ. ವಾಸ್ತು ಇದು ವೈಜ್ಞಾನಿಕವಾಗಿ ನಿರೂಪ ಪ್ರೂವ್ ಆಗಿರುವಂಥದ್ರಿಂದ ವಾಸ್ತು ಯಾವ ಸತ್ಯವಾಗಿರುತ್ತದೆ. ಮನೆಯನ್ನು ಏಳು ಬಾಗಿಲುಗಳಿಂದ ನಿರ್ಮಾಣ ಮಾಡಬಾರದು. ಮನೆಯನ್ನು ಎಂಟು ಬಾಗಿಲುಗಳಿಂದ ನಿರ್ಮಾಣ ಮಾಡೋದ್ರಿಂದ ಏನಾಗುತ್ತದೆ? ಮನೆಯಲ್ಲಿ ಎಂಟು ಎಂಟು ಬಾಗಿಲುಗಳಿಂದ ನಿರ್ಮಾಣ ಮಾಡೋದ್ರಿಂದ ಅಷ್ಟ ಐಶ್ವರ್ಯಗಳು ಮತ್ತು ಸುಖ ಶಾಂತಿಗಳು ಪ್ರಾಪ್ತಿಯಾಗುತ್ತದೆ. ಅಂದರೆ ಮನೆಯನ್ನು ಎಂಟು ಬಾಗಿಲುಗಳಿಂದ ನಿರ್ಮಾಣ ಮಾಡೋದ್ರಿಂದ ಸುಖ ಶಾಂತಿಗಳು ಮನೆಯಲ್ಲಿ ಪ್ರಾಪ್ತಿಯಾಗುತ್ತದೆ. ಅಂದರೆ ನೀವು ಮನೆಯನ್ನು ಎಂಟು ಬಾಗಿಲುಗಳಿಂದ ನಿರ್ಮಾಣ ಮಾಡಬಹುದು.
ಮನೆಯನ್ನು ಒಂಬತ್ತು ಬಾಗಿಲು, ಮನೆಯಲ್ಲಿ ನೀವೇನಾದ್ರು ನಿರ್ಮಾಣ ಮಾಡುವ ಸಮಯದಲ್ಲಿ ಒಂಬತ್ತು ಬಾಗಿಲು ನಿರ್ಮಾಣ ಮಾಡಿದ್ರೆ ಅನಾರೋಗ್ಯ, ಚಿಂತೆ ಇತ್ಯಾದಿ ಪ್ರ ಪ್ರಾಪ್ತಿಯಾಗುತ್ತದೆ. ಅಂದರೆ ಮನೆಯಲ್ಲಿ ಮನೆಯಲ್ಲಿ ನೀವು ಒಂಬತ್ತು ಬಾಗಿಲುಗಳಿಂದ ನಿರ್ಮಾಣ ಮಾಡಿದ್ರೆ ಮನೆಯಲ್ಲಿ ಅನಾರೋಗ್ಯಗಳು ಉಂಟಾಗುತ್ತದೆ, ಚಿಂತೆಗಳು ಉಂಟಾಗುತ್ತದೆ, ಮನೆಯಲ್ಲಿ ಅಶಾಂತಿಗಳು ಉಂಟಾಗುತ್ತದೆ. ಆದ್ದರಿಂದ ಮನೆಯನ್ನು ಒಂಬತ್ತು ಬಾಗಿಲುಗಳಿಂದ ಯಾವುದೇ ಕಾರಣಕ್ಕೂ ನಿರ್ಮಾಣ ಮಾಡಬಾರದು. ಮನೆಯನ್ನು ಹತ್ತು ಬಾಗಿಲುಗಳಿಂದ ನಿರ್ಮಾಣ ಮಾಡಿದ್ರೆ, ಮನೆಗೆ ನರಕ ನೀವು ನಿರ್ಮಾಣ ಮಾಡೋದ್ರ ಸಮಯದಲ್ಲಿ ಹತ್ತು ಬಾಗಿಲುಗಳಿದ್ದರೆ ನಿಮಗೆ ನಾನಾ ವಿಧವಾದ ತೊಂದರೆಗಳು ಹಾಗೂ ಅನಾರೋಗ್ಯ, ಮನಃಶಾಂತಿ ಇಲ್ಲದಂತಿರೋದು, ಚಿಂತೆ ಇತ್ಯಾದಿ ಫಲಗಳಿಂದ ಲಭ್ಯವಾಗುತ್ತದೆ. ಅಂದರೆ ಮನೆಯನ್ನು ಹತ್ತು ಬಾಗಿಲು ನಿರ್ಮಾಣ ಮಾಡಿದ್ರೆ ಮನೆಯಲ್ಲಿ ಅಸಂತೋಷ, ಅನಾರೋಗ್ಯ, ಚಿಂತೆ ಇತ್ಯಾದಿ ಫಲಗಳಿಂದ ಕಾಡುತ್ತದೆ. ಆದ್ದರಿಂದ ನಿಮಗೆ ಮನೆಯಲ್ಲಿ ಹತ್ತು ಬಾಗಿಲುಗಳನ್ನು ಮನೆಯನ್ನು ನಿರ್ಮಾಣ ಮಾಡಬಾರದು. ವೀಕ್ಷಕರೇ, ಅಂದರೆ ನಿಮಗೆ ಕೊನೆಯದಾಗಿ ನಾನು ನಿಮಗೆ ತಿಳಿಸೋದೇನೆಂದರೆ, ಮನೆಯನ್ನು ಒಂದು ಬಾಗಿಲಿನಿಂದ, ಮನೆಯನ್ನು ಎರಡು ಬಾಗಿಲಿನಿಂದ, ಮನೆಯನ್ನು ಅಥವಾ ನಾಲ್ಕು ಬಾಗಿಲುಗಳಿಂದ, ಮನೆಯನ್ನು ಆರು ಬಾಗಿಲುಗಳಿಂದ ಅಥವಾ ಮನೆಯನ್ನು ಎಂಟು ಬಾಗಿಲುಗಳಿಂದ ನಿರ್ಮಾಣ ಮಾಡಬೇಕು. ವೀಕ್ಷಕರ, ಗಮನವಿಟ್ಟು ತಿಳಿದುಕೊಳ್ಳಿ, ಮನೆಯನ್ನು ಬಾಗಿಲುಗಳನ್ನು ಒಂದು ಬಾಗಿಲಿನಿಂದ ಅಥವಾ ಬಾಗಿಲುಗಳ ಸಂಖ್ಯೆ ಎರಡು ಬಾಗಿಲುಗಳಿಂದ ಅಥವಾ ನಾಲ್ಕು ಬಾಗಿಲುಗಳಿಂದ ಅಥವಾ ಆರು ಬಾಗಿಲುಗಳಿಂದ ಅಥವಾ ಎಂಟು ಬಾಗಿಲುಗಳನ್ನು ಮನೆಯಲ್ಲಿ ಇರಿಸಿ ಮನೆಯನ್ನು ನಿರ್ಮಾಣ ಮಾಡಬೇಕು. ಮನೆಗಳನ್ನು ಈ ಸಂಖ್ಯೆ ಬಾಗಿಲುಗಳನ್ನು ಮನೆಯಲ್ಲಿ ನಿರ್ಮಾಣ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಅಭಿವೃದ್ಧಿಯು ಮನೆಯಲ್ಲಿ ವಾಸವಾಗಿರುವವರಿಗೆ ದೊರಕುತ್ತದೆ. ವೀಕ್ಷಕರೇ, ಇಂದು ನಾನು ನಿಮಗೆ ಮನೆಯಲ್ಲಿ ಎಷ್ಟು ಬಾಗಿಲುಗಳನ್ನು ನಿರ್ಮಾಣ ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮ ಮನೆ ನಿಮ್ಮ ಮನೆಯ ವಾಸ್ತು ನಿರ್ಮಾಣಕ್ಕಾಗಿ, ನಿಮ್ಮ ಮನೆಯ ಸ್ಟ್ರಕ್ಚರಲ್ ಡಿಸೈನಿಗಾಗಿ, ನಿಮ್ಮ ನಿಮ್ಮ ಲೇಔಟ್ನ ಸ್ಟ್ರಕ್ಚ ಡಿಸೈನಿಗಾಗಿ, ವಾಸ್ತು ಡಿಸೈನ್ಗಾಗಿ ಅಥವಾ ನಿಮ್ಮ ಯಾವುದೇ ರೀತಿಯ ಜಮೀನುಗಳನ್ನು ಅಥವಾ ನಿಮ್ಮ ಯಾವುದೇ ರೀತಿಯ ಸ್ಥಳವನ್ನು ಖರೀದಿ ಖರೀದಿಸುವ ಖರೀದಿಸುವಂಥ ಸಮಯದಲ್ಲಿ ನಮ್ಮನ್ನು ಸಂಪರ್ಕಿಸಿ. ನಾನು ನಿಮ್ಮ ವಾಸ್ತುತಜ್ಞ ಶರತ್ ಯಾದವೇಂದ್ರ, ಸ್ಟ್ರಕ್ಚರಲ್ ಇಂಜಿನಿಯರ್. ನಮಸ್ತೆ.